Audio Jungle. Audio Jungle.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಂಗ್ಲದೆ ಮಲ್ಲಿಕಾರ್ಜುನ್ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಸ್ವಾಗತ. ಹಾಗೂ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ನಮ್ಮ ಅಶೋಕ್ ರಾಠೋಡ್ ಅವರು, ಹಾಗೆ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ರಾಹುಲ್ ಮಾನ್ಕರ್ ಅವರು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ತಾ ಇದ್ದಾರೆ. ಈ ಮೊದಲು ನಮ್ಮ ಪವರ್ ಟಿವಿ ಕ್ಯಾಮ್ರಾಮನ್ ಆದಂತಹ ತಿಪ್ಪಣ್ಣ ಹೊಸಮನಿ ಅವರು ಇವತ್ತು ಅಕಾಲಿಕ ಮರಣ ಹೊಂದಿದ್ದಾರೆ. ಅವರಿಗೆ ಎಲ್ಲರೂ ಒಂದು ನಿಮಿಷ ಮೌನಾಚರಣೆ ಮಾಡಿ.
ನಿಧನರಾದಂತಹ ತಿಪ್ಪಣ್ಣ ಹೊಸಮನಿಯವರ ಕುರಿತು ಒಂದೆರಡು ಮಾತುಗಳನ್ನ ಈ ವೇಳೆ ಶೋಕಾಚರಣೆ ಮಾಡ್ತಾ ಇದ್ದೀನಿ. ತಿಪ್ಪಣ್ಣ ಹೊಸಮನಿಯವರು ನಮ್ಮ ಮುದ್ದೇಬಿಹಾಳ ತಾಲೂಕಿನ ಕಣ್ಣೂರು ಗ್ರಾಮದವರು. ಅವರು ಪವರ್ ಟಿವಿ, ಅದೇ ರೀತಿ ನಮ್ಮ ಇತರೆ ಖಾಸಗಿ ವಾಹಿನಿಗಳಲ್ಲಿ ಸಹ ಕ್ಯಾಮ್ರಾಮನ್ಗಳಾಗಿ ಸುದ್ದಿ ಕಳಿಸ್ತಾ ಇದ್ರು. ಕಳೆದ ನವೆಂಬರ್ 5ನೇ ತಾರೀಕು ಅವರ ಮದುವೆ ಆಗಿತ್ತು. ನಾವು ಎಲ್ಲ ಪತ್ರಕರ್ತರು ಸಹ ಅವ್ರ ಮದುವೆಯಲ್ಲಿ ಅಟೆಂಡ್ ಆಗಿ ಶುಭವನ್ನ ಹಾರೈಸಿ ಬಂದಿದ್ವಿ. ಆ ನವ ದಂಪತಿಗಳು ಒಂದು ತಮ್ಮ ಮಾವನ ಮಗಳನ್ನೇ ಪ್ರೀತಿಸಿ ಮದುವೆ ಆಗಿದ್ರು. ಹಿರಿಯರು ಸಹ ಒಪ್ಪಿ ಅವರೆಲ್ಲರ ಸಮಕ್ಷಮದಲ್ಲಿ ಮದುವೆ ಆಗಿತ್ತು. ಅದೇನೋ ಒಂದು ವಿಷಮ ಗಳಿಗೆ ಅಂತ ಹೇಳ್ಬೋದು. ನಿನ್ನೆ ಒಂದು ಏನೋ ಒಂದು ಸಣ್ಣ ಪುಟ್ಟ ಒಂದು ಕಾರಣಕ್ಕೆ ಇಬ್ಬರು ದಂಪತಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದು ತುಂಬಾ ಬೇಸರದ ಸಂಗತಿ. ಈ ಒಂದು ವೇಳೆ ಆ ಇಬ್ಬರು ದಂಪತಿಗಳಿಗೆ ನಮ್ಮ ಒಂದು ಸಂಘದಿಂದ ಶೋಕಾಚರಣೆ ಮುಖಾಂತರ ಸಂತಾಪವನ್ನು ವ್ಯಕ್ತಪಡಿಸ್ತೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಲ್ಲರೂ.
ಆತ್ಮೀಯ ಸ್ನೇಹಿತರೆ, ವಿಷಯ ಏನಂತಂತಂದ್ರೆ, ಕಳೆದ ತಮಗೆಲ್ಲ ಗೊತ್ತಿದೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಒಬ್ಬ ರಾಜ್ಯ ಕಾರ್ಯದರ್ಶಿಯಾಗಿ ನಾನು ಆ ಒಂದು ಸಂಘಟನೆಯಲ್ಲಿ ಕಾರ್ಯನಿರ್ವಹಿಸಿದ್ದೆ 2 ವರ್ಷಗಳ ಕಾಲ. ಜೊತೆಗೆ 20 ವರ್ಷಗಳ ಕಾಲ ಬಳ್ಳಾರಿ ಜಿಲ್ಲೆಯಲ್ಲಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೂ ಇನ್ನಿತರ ಹುದ್ದೆ ಮೂಲಕ ಹಾಗೂ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯನಾಗುವ ಮೂಲಕನೂ ಸೇವೆ ಸಲ್ಲಿಸಿದೆ. ಇಂಥ ಒಂದು ಸಂದರ್ಭದಾಗೆ ಕಳೆದ 2018ರಲ್ಲಿ ಎಲೆಕ್ಷನ್ ನಡೆದಂತ ಸಂದರ್ಭದಲ್ಲಿ ಏನಾಯಿತು, ನಾನು ಇನ್ನೂ ಬಳ್ಳಾರಿ ಜಿಲ್ಲಾಧ್ಯಕ್ಷ ಆಗುವಂತ ಸಂದರ್ಭದಾಗೆ 56 ಲಕ್ಷ ರೂಪಾಯಿ ನಮ್ಮ ಸಂಘದ ಒಂದು ಹಣ ದುರುಪಯೋಗ ಆದಂತ ಒಂದು ಸಂದರ್ಭದಲ್ಲಿ ಇವತ್ತೇನ್ ಪದಾಧಿಕಾರಿ ತಾವು ನೋಡ್ತಾ ಇದ್ದಾರೆ, ಶಿವಾನಂದ ತಗಡೂರು ಇರ್ಬೋದು, ಲೋಕೇಶ್ ಇರ್ಬೋದು, BV Mallikarjuna, ಇನ್ನಿತರ ಎಲ್ಲರೂ ಒಟ್ಟಿಗೆ ಅಲ್ಲಿ ರಾಜ್ಯ ಪದಾಧಿಕಾರಿಗಳಾಗಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇರಂತ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ಬಂದಂತ ಸಂದರ್ಭದಲ್ಲಿ ನಾನು ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗಿ 3 ತಿಂಗಳ ಕಾಲ ಹಗಲಿರುಳು ಆ ದಾಖಲೆಗಳು ಕ್ರೋಢೀಕರಿಸಿ ಇದು ಮಾಡಿಬಿಟ್ಟು ಒಂದು ಸಬ್ ಇನ್ಸ್ಪೆಕ್ಟರ್ ಲೆವೆಲ್ ಇಂದ ಕಮಿಷನರ್ ವರೆಗೆ ನಾನು ಲೆಟರ್ ಕೊಟ್ಬಿಟ್ಟು ಈ ತರ ಸಂಘದ ಹಣ ದುರುಪಯೋಗ ಆಗಿದೆ, ಆ ಸಂಘದ ಹಣ ಯಾರ್ದು, ಪ್ರತಿಯೊಬ್ಬ ರಾಜ್ಯದಲ್ಲಿರಂತ ಪತ್ರಕರ್ತರ ಒಂದು ಬೆವರಿನ ಹಣ, ಆ ಸಂಘದ ಸದಸ್ಯತ್ವದ ಹಣ ಅಂತಂತ ಹೇಳ್ಬಿಟ್ಟು ಅದನ್ನ ಇದು ಮಾಡಿಬಿಟ್ಟು ಒಂದು ಕಂಪ್ಲೇಂಟ್ ಮಾಡಿದಾಗೆ ಕೊನೆಯ ಗಳಿಗೆವರೆಗೆ ಅಲ್ಲಿವರೆಗೂ ಹೋರಾಟ ನಡೀತು. ಇನ್ನೊಂದು 3-4 ದಿನ ಆಯ್ತಂದ್ರೆ ಕಮಿಷನರ್ ಆಫೀಸಿಂದನೂ ಉತ್ತರ ಸಿಗ್ತಾ ಇದ್ರೆ, FIR ಆಗ್ತಾ ಇದ್ರೆ PCR ಮುಖಾಂತರ ಕೋರ್ಟ್ನಲ್ಲಿ ಫೈಲ್ ಆಗಂತ ಇತ್ತು. ಅಷ್ಟರೊಳಗಡೆ ನನ್ನ ಒಂದು ಹೋರಾಟನ ಮನಗಂಡ್ಬಿಟ್ಟು ಆಮೇಲೆ ದೊರೆಸ್ವಾಮಿ ಅವರು ಏನಿದ್ದಾರೆ ಹಿಂದೆ ಸ್ವಾತಂತ್ರ್ಯ ಹೋರಾಟಗಾರರು, ಅವರು ನನ್ನ ಬೆಂಬಲಕ್ಕೆ ನಿಂತು ಅಲ್ಲಿನ ಆಗಿನ ಹಲಸೂರು ಗೇಟಿಗೆ ಸಂಬಂಧಪಟ್ಟಂಗೆ DCP ಆದಂತ ದೇವರಾಜ್ ಅವರಿಗೆ ಖಡಕ್ಕಾಗಿ ಆ ರೀತಿ ಅವ್ರಿಗೆ ವಾರ್ನಿಂಗ್ ಮಾಡಿ ನಿಂತುಗಟ್ಲೆ FIR ಆಗ್ಲೇಬೇಕನ್ಬಿಟ್ಟು FIR Doreswamy ಅವರ ಹೋರಾಟದಿಂದ ಅವತ್ತಿನ ದಿನ ನಿಜವಾಗಿ ವಾಸ್ತವಾಂಶ ಅವರಿಗೆ ತಿಳಿದಿದ್ದರಿಂದ FIR ಆಯ್ತು. FIR ಆದ ನಂತರ ಅವರು ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಟ್ಟು ಒಂದಿನ ಈ ಒಂದು ಪೊಲೀಸ್ ಸ್ಟೇಷನ್ ಠಾಣೆ ಜೈಲಿನಲ್ಲೂ ಇದ್ರು. ಇದ್ಕೊಂಡ್ಬಿಟ್ಟು ಆದ್ಮೇಲೆ ಮತ್ತೆ ಯಾವುದೋ ಒಂದು ಕಾರಣಾಂತರದಿಂದ ಅಲ್ಲಿಂದ ಕೆಲವು ತಮಗೆಲ್ಲ ಲೋಪದೋಷಗಳು ಗೊತ್ತಿದೆ, ಸ್ಟೇಷನ್ ಇವೆಲ್ಲ ಆ ರೀತಿಯಿಂದ ಅವ್ರು ಅಲ್ಲಿಂದ ಎಸ್ಕೇಪ್ ಹಾಕೊಂಡ್ಬಿಟ್ಟು ಹೊರಗಡೆ ಹೋಗ್ಕೊಂಡ್ಬಿಟ್ಟು FIR ಆದ್ರೂ ಆ ತನಿಖೆಗೆ ಏನಿದೆ ಇಲ್ಲಿಯವರೆಗೆ ಅದಕ್ಕೆ ಆ ತನಿಖೆಗೆ ಸ್ಟೇ ತಂದಿದ್ದಾರೆ. ಮತ್ತೆ ನಾನು ಹೈಕೋರ್ಟಿಗೆ ಇದನ್ನ ಹಾಕ್ಬಿಟ್ಟು ಆ ಸ್ಟೇ ವೆಕೆಂಟ್ ಆಯ್ತು ಅಂತಂದ್ರೆ ಈಗಾಗಲೇ ಹಿಂದಿನ ಅಧ್ಯಕ್ಷರು ರಾಜು ಏನಿದ್ದಾರೆ, ನಾನೊಬ್ಬನೇ ತಿಂದಿಲ್ಲ ಸ್ವಾಮಿ ಅಂತ ಈಗ ಆಲ್ರೆಡಿ ಸೋಷಿಯಲ್ ಸಾಮಾಜಿಕ ಜಾಲತಾಣದಲ್ಲಿ ಕೊಟ್ಟಿದ್ದಾರೆ. ಆಲ್ರೆಡಿ ಸ್ಟೇಷನ್ಗೆ ಒಂದು ಲೆಟರ್ ಕೊಟ್ಟಿದ್ದಾರೆ. ನಾನೊಬ್ಬನೇ ಇದ್ರಾಗಿಲ್ಲ, ಹಿಂದಿನ ಪದಾಧಿಕಾರಿಗಳು ಏನಿದ್ದಾರೆ ಇವತ್ತೇನು ನಾವು ನೋಡ್ತಿದ್ದಾರೆ ಇವರೆಲ್ಲ ಭಾಗಿದ್ದಾರೆ ಅಂತ ಲೆಟರ್ ಕೊಟ್ಟಿದ್ದಾರೆ. ಯಾವಾಗ ತೆರವು ಆಗುತ್ತೋ ಸ್ಟೇ ಆಟೋಮೆಟಿಕ್ ಆಗಿ ಉಳಿದಂಥವ್ರ ಮೇಲೂ FIR ಆಗಂಥದ್ದು ನಿಜ ಅಂದ್ಬಿಟ್ಟು ಇದಕ್ಕೆ ಸಂಬಂಧಿಸಿದ ದಾಖಲೆಗಳೆಲ್ಲ ನಾನು ಇವತ್ತು ನಮ್ಮ ಪದಾಧಿಕಾರಿಗಳು ಮೊಬೈಲಲ್ಲಿ ಸುಮಾರು 17-18 ದಾಖಲೆಗಳನ್ನ ಇವತ್ತು ಹಾಕಿದ್ದೀನಿ. ಅವೆಲ್ಲ ನಿಮ್ಮ ಒಂದು ಮೊಬೈಲ್ಗೆ ಇನ್ನೊಂದು ಈ ಪತ್ರಿಕಾಗೋಷ್ಠಿ ಮುಗಿಯೋದ್ರೊಳಗಡೆ ನಿಮಗೆ ಅಪ್ಲೋಡ್ ಆಗ್ತಾವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಏನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಪರ್ಯಾಯವಾಗಿ ನಾನು ಯಾಕೆ ಸಂಘಟನೆ ಮಾಡಿದ್ದೀನಿ ಅಂತಂತಂದ್ರೆ, ಯಾವುದೇ ಒಂದು ಪತ್ರಕರ್ತರ ಪರವಾಗಿ ಧ್ವನಿಯಲ್ಲಿ ಸಾಕ್ತಾ ಇಲ್ಲ. ಜೊತೆಗೆ ಏನ್ ಹೇಳ್ತಾರೆ ಅಲ್ಲೊಂದು ಡಿಕ್ಟೇಟರ್ಶಿಪ್, ಏನೇ ಆಯ್ತಂತಂತಂದ್ರೂ ಬರೀ ದೊಡ್ಡ ಇರಂತವ್ರ ಪರವಾಗಿ ಹೊರತು ಇವತ್ತಿಗೆ ಒಂದು ಬಸ್ ಪಾಸ್ ಕೊಡ್ಸೋಂಥದ್ದು 90 ವರ್ಷದ ಇತಿಹಾಸ ಅಂತ ಇರಂತ ಒಂದು ಸಂಘಟನೆ ಇರೋಂಥದ್ದು ಇವತ್ತಿಗೂ ಬಸ್ ಪಾಸ್ ಕೊಡ್ಸೋದು ಆಗ್ತಾ ಇಲ್ಲ. ಪ್ರತಿ ಸಮ್ಮೇಳನ ಮಾಡ್ತಾರೆ, ನಾನು ಇದ್ದೀನಿ, ಅದೇ CM ಬರ್ತಾರೆ, ಅಧಿಕಾರಿಗಳು ಬರ್ತಾರೆ, ಅದೇ ರಾಗ ಅದೇ ಹಾಡು. ನೆಕ್ಸ್ಟ್ ನಾವೇನಿದೆ ಬಜೆಟ್ ನಲ್ಲಿ ಮಾಡ್ತೀವಿ, ಎಲ್ಲರಿಗೂ ಕೊಡ್ತೀವಿ ಅಂತ. ಬಟ್ ಇಲ್ಲಿ ಒಂದು ಸೂಕ್ಷ್ಮತೆ ಏನ್ ಅಡಗಿದೆ ಅಂತಂತಂದ್ರೆ ಇದೊಂದು ಸತ್ಯವನ್ನು ನಾವು ತಿಳ್ಕೊಬೇಕಾಗ್ತದೆ. ಕಾನೂನು ಏನ್ ಹೇಳ್ತದೆ, ವಾರ್ತಾ ಇಲಾಖೆ ಏನ್ ಹೇಳ್ತದೆ ಅಂದ್ರೆ, ಕಾಯಂ ನೇಮಕಾತಿ ಆದೇಶ ಪತ್ರ ಇದ್ರೆ ಮಾತ್ರ ಅವರಿಗೆ ಸವಲತ್ತು ಸಿಗುತ್ತೆ ಅಂತ ಸ್ಪಷ್ಟವಾಗಿ ಆದೇಶ ಇದೆ. ಯಾವುದೇ ಆರೋಗ್ಯ ಆಯುಷ್ಮಾನ್ ಕಾರ್ಡ್ ಇರ್ಬೋದು, ಬಸ್ ಪಾಸ್ ಇರ್ಬೋದು, ಮತ್ತಿತರ ಸೌಲಭ್ಯ ಇರ್ಬೋದು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಯಾವುದೇ ಪತ್ರಕರ್ತರಿಗೆ ಸಿಗಕ್ಕೆ ಸಾಧ್ಯ. ಈ ಒಂದು ಸತ್ಯ ನಮ್ಮ ತಗಡೂರವ್ರಿಗೆ ಗೊತ್ತಿದೆ. ಗೊತ್ತಿದ್ರು ಪ್ರತಿಯೊಂದು ಸ್ಟೇಜಲ್ಲಿ ಮೈಕ್ ತಗೊಂಡ್ಬಿಟ್ಟು, ಏ ಇಲ್ಲ ನಮ್ಮ 8,000 ಪತ್ರಕರ್ತರಿಗೆ ನಾನು ಕೊಡಿಸ್ಬಿಡ್ತೀನಿ ಆರೋಗ್ಯ ಆಯುಷ್ಮಾನ್ ಕಾರ್ಡ್, ಬಸ್ ಪಾಸ್ ಕೊಡಿಸ್ಬಿಡ್ತೀನಿ ಅಂತಾರೆ. ಇವೇ ಇದರಿಂದ ಪತ್ರಕರ್ತರಿಗೆ ಕಿವಿಯಲ್ಲಿ ಹೂವಿಡಂತ ಕೆಲಸ ಆಗ್ತದೆ. ಆ ನಿಟ್ಟಿನಲ್ಲಿ ಆಗ್ಬಾರ್ದು ಅನ್ನೋ ದೃಷ್ಟಿ ನನ್ನದು. ಇವತ್ತು ನಾನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಇದ್ರೂ ಇವತ್ತು ಸಮಸ್ತ ಕರ್ನಾಟಕದಲ್ಲಿರೋಂಥ 18,000 ಪತ್ರಕರ್ತರ ಪರವಾಗಿ ನನ್ನ ಹೋರಾಟ ಸಾಗ್ತಾ ಇದೆ. ಅವರಿಗೆ ನ್ಯಾಯ ದೊರಕಿಸಿ ಕೊಡೋವರೆಗೂ ನನ್ನ ಹೋರಾಟ ನಿಲ್ಲದಂತ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ತಗಡೂರು ಏನ್ ಸುಮ್ಮನೆ ಹೇಳ್ತಾ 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 ಹೋಗ್ತಾ ಇದಾರೆ ಹೊರತು ಯಾವುದಕ್ಕೂ ದೊಡ್ಡ ಮಟ್ಟದಾಗಿ ಹೋರಾಟ ನಡೀತಿಲ್ಲ. ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ಫ್ರೀಲ್ಯಾನ್ಸ್ ಅಕ್ರೆಡಿಟೇಷನ್ ಅಂತಂದ್ರೆ ತಮಗೆ ಗೊತ್ತಿದೆ, ಹವ್ಯಾಸಿ ಪತ್ರಕರ್ತರು ಬೇರೆ ಬೇರೆ ಪತ್ರಕರ್ತರು ಪತ್ರಿಕೆಗಳಲ್ಲಿ ಬರೆದ್ರೆ ಮಾತ್ರ ಅಂಥವರಿಗೆ ಹವ್ಯಾಸಿ ಪತ್ರಕರ್ತ ಅಂತ ಪರಿಗಣಿಸ್ಬಿಟ್ಟು ಅವರಿಗೆ ಬಸ್ ಪಾಸ್ ಇರ್ಬೋದು, ಟ್ರೈನ್ ಪಾಸ್ ಇರ್ಬೋದು, ಆಮೇಲೆ ಟೋಲ್ ಇರ್ಬೋದು, ಇಲ್ಲ ವಿಧಾನಸೌಧ, ವಿಕಾಸಸೌಧ, ಇನ್ನಿತರ ಸವಲತ್ತುಗಳು ಏನಿದ್ದಾವೆ ಆ ಸವಲತ್ತಿಗೆ ಇರೋಂಥ ಒಂದು ಕಾರ್ಡ್. ಆ ನಿಯಮಗಳನ್ನು ಮೀರಿ ಆ ನಿಯಮ ಏನಿದೆ 60 ವರ್ಷದ ಒಳಗಡೆ ಇರ್ಬೇಕಂತ ಸ್ಪಷ್ಟವಾಗಿ ನಿಯಮ ಕಾನೂನಲ್ಲಿ ಇದೆ. ಜೊತೆಗೆ ಬೇರೆ ಬೇರೆ ಪತ್ರಿಕೆಯಲ್ಲಿ ಒಂದೇ ಪತ್ರಿಕೆಯಲ್ಲಿ ಕಾರ್ಯನಿರ್ವಹಿಸಬಾರದು, ಬೇರೆ ಬೇರೆ ಪತ್ರಿಕೆ ನಿರ್ವಹಿಸಬೇಕಂತ ಗೊತ್ತಿದ್ರು ಇವತ್ತು 72 ವರ್ಷ ಇರಂತ ಯಾರು ನಮ್ಮ BV Mallikarjuna ಇವತ್ತು ರಾಷ್ಟ್ರೀಯ ಅಧ್ಯಕ್ಷ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಷ್ಟ್ರೀಯ ಅಧ್ಯಕ್ಷ, ಅಂಥವರೆಲ್ಲ ಸರ್ಕಾರಕ್ಕೆ ಗಾಳಿಗೆ ತೂರಿ ಮಣ್ಣು ಮುಗಿಸ್ಬಿಟ್ಟು ನಿಯಮ ಮೀರಿ ಇವತ್ತು ಅಕ್ರೆಡಿಟೇಷನ್ ತಗೊಂತಾರಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ವಿಚಾರ ಮತ್ತೊಂದಿಲ್ಲ. ಈ ವಿಚಾರವಾಗಿ ನಾನು ಸ್ಪಷ್ಟವಾಗಿ ತಗಡೂರವ್ರಿಗೆ ಕೇಳ್ತೀನಿ, ಇವತ್ತು ರಾಜ್ಯದ ಪತ್ರಕರ್ತರಿಗೆ ನ್ಯಾಯ ಕೊಡ್ಬೇಕಂತಿದ್ರಲ್ಲ, ಇವತ್ತು ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇವತ್ತು ನಿಯಮ ಮೀರಿ ಇವತ್ತು ತಗೊಂಡಿದ್ದಾರಲ್ಲ, ಎಷ್ಟು ಮಟ್ಟ ಸರಿ, ಎಷ್ಟು ಮಟ್ಟದ ನೀವು ಖಂಡಿಸ್ತೀರಿ? ಇವತ್ತು ಸರ್ಕಾರದ ಹಣ ಯಾವುದು? ನಮ್ಮದೇ ಹಣ. ನಮ್ಮ ಹಣ ನಿಯಮ ಮೀರಿ ಈ ತರ ಉಪಯೋಗ ಆಗ್ತದಂದ್ರೆ ಅದೊಂದು ಕ್ರಿಮಿನಲ್ ಅಫೆನ್ಸ್. ಯಾಕೆ ಈ ವಿಚಾರ ಬಗ್ಗೆ ಸುಮಾರು ಕಡೆ ನಾನು ಧ್ವನಿ ಎತ್ತಿದ್ರು ಇವತ್ತಿಗೂ ತಗಡೂರು ಆ ವಿಚಾರ ಬಗ್ಗೆ ತುಟಿ ಪಿಟಕ್ ಅಂತ ಇದೆ, ಕಾರಣ ಗೊತ್ತಾಗ್ತಿಲ್ಲ. ಇವತ್ತು ಸತ್ಯಾಂಶ ಏನಿದೆ, ಇವತ್ತು ಬಹಳಷ್ಟು ಪತ್ರಕರ್ತರಿದ್ದಾರೆ. ಇವತ್ತು ನೀವೆಲ್ಲ ಇವತ್ತೇನು ಬಹಳಷ್ಟು ನಮ್ಮ ಇವತ್ತು ದಿನಪತ್ರಕರ್ತರು ಇರ್ಬೋದು, ವಾರ ಪಾಕ್ಷಿಕ ಇರ್ಬೋದು, ಯಾವುದೇ ಇವತ್ತು ಬಹಳಷ್ಟು ಪತ್ರಕರ್ತರಿಗೆ ಕಾಯಂ ನೇಮಕಾತಿ ಆದೇಶ ಇಲ್ಲ. ಇವತ್ತು ಮಾಡ್ತಿರೋದು ನಿಜ ಇದೆ, ಯಾಕೆ ಕೊಡ್ತಾ ಇಲ್ಲ ಇವತ್ತು ಕಾಯಂ ನೇಮಕಾತಿ ಆದೇಶ? ಸಂಘಟನೆಯವ್ರು ಇರೋದು ನಾವೇನಕ್ಕೆ? ನಮ್ಮ ಪತ್ರಕರ್ತರ ಹಿತದೃಷ್ಟಿ ಅವರು ಒಳ್ಳೇದಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು. ಅದು ಕೊಡದೇ ಇದ್ರು 8,000 ಇವತ್ತು ಆ ಸಂಘಟನೆಯಲ್ಲಿದ್ದ ಒಂದು ಧರಣಿ ಕೊಡ್ತೀವಿ, ಇಲ್ಲ ಸರ್ಕಾರದ ವಿರುದ್ಧ ಒಂದು ಕೂಗು ಹಾಕ್ತೀವಿ ಅಂದ್ರೆ ಆಟೋಮೆಟಿಕ್ ಆಗಿ ಸಿಗ್ತದೆ. ಇವತ್ತು ಹಂಗಾಗ್ತಾ ಇಲ್ಲ. ಮಾಲೀಕರು, ವಾರ್ತಾ ಇಲಾಖೆ ಅಧಿಕಾರಿಗಳು, ಸಂಘಟನೆ ಕೆಲ ಮುಖಂಡರು ಸೇರಿಬಿಟ್ಟು ಇವತ್ತು ಪತ್ರಕರ್ತರು ಕತ್ತಿಚ್ಚುವಂತ ಕೆಲಸ ಆಗ್ತದೆ. ಆ ಕೆಲಸ ಆಗ್ಬಾರ್ದು ಅನ್ನೋ ದೃಷ್ಟಿ ನಂದು. ನಾನು ಹಿಂದೆ ಸಂಘದಾಗಿದ್ದಾಗೆ ಕರೋನಾ ಬಂದಾಗೆ ಬಹಳಷ್ಟು ಹೀನಾಯ ಸ್ಥಿತಿಯಲ್ಲಿ ನಮ್ಮ ಪತ್ರಕರ್ತರ ಸಂಘಟನೆ ಪತ್ರಕರ್ತರ ಸ್ಥಿತಿ ಇತ್ತು.
ನಮ್ಮ ದುಡ್ಡು ಯಾರ್ಯಾರೋ ಕೊಳ್ಳೆ ಹೊಡೆದ್ಬಿಟ್ಟು ಇವತ್ತು 50-60 ಲಕ್ಷ ಪೋಲ್ ಮಾಡ್ತಾರಂದ್ರೆ, ಅಟ್ಲೀಸ್ಟ್ ನಾನು 1,000 ರೂಪಾಯಿ ಬರಂಗೆ ಒಂದು ಪ್ಯಾಕೇಜ್ ಮಾಡಿಬಿಟ್ಟು ಪ್ರತಿಯೊಬ್ಬ ಪತ್ರಕರ್ತರಿಗೆ ಜಿಲ್ಲಾ ವೈಸು ಅದೇನಿದೆ ಒಂದು ರೇಷನ್ ಇರ್ಬೋದು ಮತ್ತೆ ಇದ್ರ ಒಂದು ಸವಲತ್ತು ಸಿಗ್ಬೇಕಂದಾಗೆ ಅದಕ್ಕೂ ಒಬ್ಬ ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ರಾಜ್ಯ ಯಾವುದಕ್ಕೂ ಅದಕ್ಕೆ ಹೂಗುಡ್ಲಿಲ್ಲ, ಏ ಅದೆಲ್ಲ ಬ್ಯಾಡ್ರಿ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಇದ್ಯಾವ್ದು ಆಯುಷ್ಮಾನ್ ಕಾರ್ಡ್ ಇದ್ದಾಗೆ ನಮಗೂ ಕೊಡ್ತೀನಿ ಅಂದ್ಬಿಟ್ಟು ನಮಗೂ ಕಿವಿಯಲ್ಲಿ ಹೂ ಇಟ್ಕೊಂಡ್ಬಿಟ್ಟು ವಾರ್ತಾ ಇಲಾಖೆ ಆಯುಕ್ತರ ಹತ್ರ ಕರ್ಕೊಂಡು ಹೋಗ್ತಾರೆ. ನಾವು ಲೋಕೇಶು, ಸೋಮಶೇಖರ್ ಬಹಳಷ್ಟು ಜನ ಓದಿ ನಾವು ಅವಾಗ ಆಯುಕ್ತರ ಹತ್ರ ಕೇಳಿದಾಗೆ ಆಯುಕ್ತರು ಸ್ಪಷ್ಟವಾಗಿ ಹೇಳಿದ್ರು, ನೀವು ಹೆಂಗ್ ಹೇಳಿದ್ರೆ ಆ ಥರ ರೀತಿ ಕೊಡೋಕ್ಕಾಗಲ್ಲ, ಕಾಯಂ ನೇಮಕಾತಿ ಆದೇಶ ನಿಮ್ಮ ಏಟ್ರು ಕೊಟ್ಟರೆ ಮಾತ್ರ ನಮಗೆ ಕೊಡಕ್ ಸಾಧ್ಯ, ಸರ್ಕಾರದ ಒಂದು 5-5 ಪೈಸಕ್ಕೂ ನಾವು ಲೆಕ್ಕ ಕೊಡ್ಬೇಕು, ಅದಕ್ಕೆ ಒಂದು ನಿಯಮಗಳಿದಾವಂತ ಹೇಳಿ ಅವಾಗ ನೇರವಾಗಿ ತಗಡೂರಿಗೆ ನಾನು ಕ್ಲಾಸ್ ತಗೊಂಡು ಅದು ಗೊತ್ತಿದ್ದನ್ನು ನಿಮಗೆ ಇದ್ದಿದ್ದನ್ನು ಕೊಡಿಸ್ತಂದ್ರೆ ಯಾವ ಇದ್ರ ಮೇಲೆ ಕೊಡಿಸ್ತೀರ ಅಂದಾಗ ಅವ್ರ ಹತ್ರ ಉತ್ತರ ಇರಲಿಲ್ಲ. ಈ ರೀತಿ ಮೈಯೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ಸುಮ್ಮನೆ ಅವು ಕೊಡಿಸ್ತು ನೀವು ಕೊಡಿಸ್ತು ಅಂತ ಹೋಗ್ತಾರೆ. ಇವತ್ತು ಬಿಜಾಪುರದಲ್ಲಿ 37ನೇ ಸಮ್ಮೇಳನ ನಡೀತಿದೆ, ಅದಕ್ಕೆ ನಾನು ಖುಷಿ ಪಡ್ತೀನಿ, ಅದಕ್ಕೆಲ್ಲ ಶುಭ ಹಾರೈಸ್ತೇನೆ. ನಮ್ಮ ಸಂಘಟನೆಯವರನ್ನು ಆ ಇದರಲ್ಲಿ ಭಾಗಿಯಾಗ್ಬಿಟ್ಟು ಅದಕ್ಕೆ ಸಹಕರಿಸಂತ ನಾನು ಪ್ರಾಮಾಣಿಕವಾಗಿ ಹೇಳಕ್ ಇಚ್ಛೆ ಪಡ್ತೇನೆ. ಇವತ್ತು ಮತ್ತೆ ಮಾಡ್ತಿರೋದೇನು, ಅದೇ CM ಮತ್ತೆ ಅದೇ ಅಧಿಕಾರಿ ಬರ್ತಾರೆ, ಅದೇ ಆಶ್ವಾಸನೆ, ಬಸ್ ಪಾಸ್ ಕೊಡ್ತೀವಿ, ಇನ್ನಿತರ ಒಂದು ಸಮಿತಿ ಮಾಡ್ತೀವಿ, ಮೀಟಿಂಗ್ ಮಾಡ್ತೀವಿ, ಅವ್ಯಾವು ನಡೆಯುವಂತ ಒಂದು ಸಾಧ್ಯತೆ 100ಕ್ಕೆ 100% ಇಲ್ಲ. ಯಾಕಂದ್ರೆ ನಾವು ಎಡುತ್ತಿರುವುದೇ ಇಲ್ಲ, ಕಾಯಂ ನೇಮಕಾತಿ ಆದೇಶ ಪತ್ರನೇ ಇಲ್ದಾಗ ಎಲ್ಲಿಂದ ಸರ್ಕಾರ ಕೊಡಕ್ ಸಾಧ್ಯ? ಅದೆಲ್ಲ ನಾವು ಗೊತ್ತಿದ್ದನ್ನು ಪತ್ರಕರ್ತರಿಗೆ ಮಂಕು ಬೂದಿ ಹೆಚ್ಚಬಾರ್ದು ಅನ್ನೋ ದೃಷ್ಟಿ ನನ್ನಿಂದ ಇಟ್ಕೊಂಡು ಇವತ್ತು ನೋಡಿ, ಮಹೇಶ್ ಜೋಶಿ ಅಂತವರು ಕೇಂದ್ರ ಸರ್ಕಾರಿ ನೌಕರು ದೂರದರ್ಶನದಲ್ಲಿ ಇದ್ರು, ತಮಗೆಲ್ಲ ಗೊತ್ತಿದೆ. ಇವತ್ತು ಕಾಸಾಪ ಅದು ರಾಜ್ಯಾಧ್ಯಕ್ಷ ಅಂತವರು ಇವತ್ತು ಅಕ್ರಿಡೇಷನ್ ಪಡೆಯಕ್ಕೆ ಸಾಧ್ಯ ಇತ್ತಂದ್ರೆ ನಿಜವಾಗಿ ಕಾರ್ಯನಿರ್ವಹಿಸಿದಂತ ಪತ್ರಕರ್ತರಿಗೆ ಯಾಕಿಲ್ಲ ಅಂತ ನನ್ನ ಪ್ರಶ್ನೆ. ಇವತ್ತು ಅಕ್ರಿಡೇಷನ್ ಇವತ್ತು ತಗೊಂತ ಇದ್ರೆಲ್ಲ ನಮ್ಮ ಪತ್ರಕರ್ತರು ಜಿಲ್ಲೆಗೆ ಒಂದು ಪತ್ರಿಕೆಗೆ ಒಬ್ಬರಿಗೆ, ಇಲ್ಲ ದೃಶ್ಯ ಮಾಧ್ಯಮಕ್ಕಿತ್ತಂದ್ರೆ ಒಬ್ಬ ರಿಪೋರ್ಟರ್ ಕ್ಯಾಮ್ರಾಮನಿಗೆ ಕೊಡ್ಲಿ, ಸಂತೋಷ. ಅಂದ್ರೆ ನಾನ್ ಕೇಳೋದು, ಒಂದು ಪತ್ರಿಕೆಗೆ ಒಂದು ಅಕ್ರಿಡೇಷನ್ ಕೊಡ್ತಾರೆ, ಅದು ಏನು ನಮ್ಮ ಟ್ಯಾಕ್ಸ್ ದುಡ್ಡು. ಇವತ್ತು ನಿಜವಾಗಿ ಕಾರ್ಯನಿರ್ವಹಿಸಂತ ಕಾರ್ಯನಿರತ ಪತ್ರಕರ್ತರಿಗೆ ಅಕ್ರಿಡೇಷನ್ ಕೊಟ್ಟರೆ ಏನಾದ್ರು ಸರ್ಕಾರದ ಗಂಟು ಹೋಗ್ತದೆ, ಇಲ್ಲ ವಾರ್ತಾ ಇಲಾಖೆ ಗಂಟು ಏನಾದ್ರು ಹೋಗ್ತದ? ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ನಮ್ಮ ದೃಷ್ಟಿಯಲ್ಲಿ ಆ ಅಕ್ರಿಡೇಷನ್ ಪಡೆದವ್ರು ಮಾತ್ರ ಪತ್ರಕರ್ತರು, ಉಳಿದವರೆಲ್ಲ ನಕಲಿ ಪತ್ರಕರ್ತರು ಅಂತನ? ಅದಕ್ಕೆ ಇವೆಲ್ಲ ವಿಚಾರಗಳನ್ನ ಮನಗಂಡು ನಾಳೆ ಡಿಸೆಂಬರ್ 19ರಿಂದ ಏನ್ ಸೆಷನ್ಸ್ ನಡೀತಾ ಇದೆ ಬೆಳಗಾಮಲ್ಲಿ, ಇಡೀ ರಾಜ್ಯವ್ಯಾಪಿ ನನ್ನ ಸಂಘಟನೆ ಎಲ್ಲ ಕಡೆ ಕರೆ ಕೊಟ್ಕೊಂಡ್ಬಿಟ್ಟು ಆ ಸದನ ಅಧಿವೇಶನ ಮುಗಿಯವರೆಗೆ ಧರಣಿ ಕೊಡ್ತಾ ಇದ್ದೀನಿ. ಪ್ರಮುಖ 5 ಉದ್ದೇಶಗಳು ಇಟ್ಕೊಂಡ್ಬಿಟ್ಟು ಆ ಸರ್ಕಾರದಕ್ಕೆ ಚಾಟಿ ಬೀಸಲೇಬೇಕು, ಕಣ್ಣು ತರಿಸಲೇಬೇಕಂತ ಹೊಂಟೀನಿ. ಇವತ್ತು ಕುಂತುಗಳಿಗೆ ನನಗೆ ಕೆಲಸ ಆಗುತ್ತೆ, ನಾವು ನ್ಯಾಯ ಪಡ್ತೀವಿ ಅಂತ ನಾನು ಭ್ರಮಾಲೋಕದಲ್ಲಿಲ್ಲ. ಒಂದು ಫೈಲ್ ಬಿಲ್ಡಪ್ ಮಾಡಬೇಕು, ಎಲ್ಲಿವರೆಗೆ ಸಾಧ್ಯ ಐತೆ ಅಲ್ಲಿವರೆಗೆ ಬಿಲ್ಡಪ್ ಮಾಡಿ ಕೆಲವು ನಮ್ಮ MLA, ವಿರೋಧ ಪಕ್ಷದ MLA MLCಗಳು ಮುಖಾಂತರ ಧ್ವನಿ ಎತ್ತಂತ ಕೆಲಸ ಮಾಡೋಕ್ಕೇನಿದೆ ಪ್ರಾಮಾಣಿಕ ಪ್ರಯತ್ನ ಹೊಂಟಿದೆ. ಅದ್ರ ಜೊತೆಗೆ ಅರ್ಧ ಒಂದು ತಿಂಗಳು ಗಡುವು ಕೊಡ್ತೀನಿ CM ಇರ್ಬೋದು, ಚೀಫ್ ಸೆಕ್ರೆಟರಿ ಹಾಗೂ ಇನ್ನಿತರ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಗೆ.
ಸ್ಪಂದನೆ ಆಗ್ತಾ ಇದ್ರೆ ಇವೆಲ್ಲ ಕ್ರೋಢೀಕರಿಸಿ ಆಲ್ರೆಡಿ ಬಹಳಷ್ಟು ನಾನು ಮಾಹಿತಿ ಹಕ್ಕಿನಲ್ಲಿ ವಾರ್ತಾ ಇಲಾಖೆ ಎಲ್ಲವಕ್ಕೂ ಆರಿಕೆ ಹೋಗ್ತದೆ. ಬಹಳಷ್ಟು ಎಲ್ಲಿ ಭ್ರಷ್ಟಾಚಾರ ಜಾಸ್ತಿ ಇದೆ ಅಂದ್ರೆ ವಾರ್ತಾ ಇಲಾಖೆನಲ್ಲೇ ಭ್ರಷ್ಟಾಚಾರ ಜಾಸ್ತಿ ಇದೆ. ಇಲ್ಲಿ ನೋಡಿ, ಇವತ್ತು ರಾಜ್ಯ ಮಟ್ಟದ ಪತ್ರಿಕೆಗಳಿಗೆ ಮಾತ್ರ ರಾತ್ರೋರಾತ್ರಿ ಜಾಹೀರಾತು ಬಿಡುಗಡೆ ಆಗ್ತವೆ ಲಕ್ಷಾಂತರ ರೂಪಾಯಿ. ಇವತ್ತು ಜಿಲ್ಲಾವಾರು ಪತ್ರಿಕೆಗಳು, ಪ್ರಾದೇಶಿಕ ಪತ್ರಿಕೆ ಯಾಕೆ ಕೊಡಕ್ಕಾಗ್ತಿಲ್ಲ? ಇದು ಗೊತ್ತಿದೆ ತಗಡೂರಿಗೆ. ತಗಡೂರು ಯಾಕೆ ನಿಂತು ಹೋರಾಟ ಮಾಡ್ತಾ ಇಲ್ಲ ಈ ವಿಚಾರದಲ್ಲಿ ಅಂದ್ರೆ ಅದು ಬರೇ ರಾಜ್ಯ ಮಟ್ಟದ ಪತ್ರಕರ್ತರು ಒಂದೇ ಕಣ್ಣಿಗೆ ಕಾಣೋದು. ಇವತ್ತು ನೀವು ಪತ್ರಕರ್ತರಲ್ಲಿದ್ರೆ ಒಂದು ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡಿ, ಇವತ್ತು ಅವರು ಮಾಲೀಕರನ್ನ ಎದುರಕೊಂಡು ನಿಮ್ ಪರವಾಗಿ ಹೋರಾಟ ನಿಲ್ಲಕ್ಕೆ ಒಬ್ಬ BV Mallika ರಾಷ್ಟ್ರೀಯ ಅಧ್ಯಕ್ಷ ಇರ್ಬೋದು, ರಾಜ್ಯ ಅಧ್ಯಕ್ಷ ತಗೊಳ್ಳೋ ಅವ್ರ ಕೈಲೇ ಸಾಧ್ಯತೆ ಇದೆ. ಸುಮ್ಮನೆ ಹೇಳ್ತಾ ಹೇಳ್ತಾ ಹೋಗ್ತಾ ಇದ್ರೆ ನಾವು ಕೇಳ್ತಾ ಹೋಗ್ತಾ ಇದ್ದೀವಿ. ಅದಕ್ಕೆ ಕಡಿವಾಣ ಆಗ್ಲೇಬೇಕಂತಾನೆ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಪರ್ಯಾಯವಾಗಿ ನಾನು ಸಂಘಟನೆ ಮೇ ತಿಂಗಳಲ್ಲಿ ನಾನು ಇದನ್ನ ರಿಜಿಸ್ಟ್ರೇಷನ್ ಮಾಡಿ ಮೇ ತಿಂಗಳಲ್ಲಿ ಚಾಲನೆಗೆ ಬಂದಿದೆ. ಕಳೆದ 5 ತಿಂಗಳಲ್ಲಿ ಈಗಾಗಲೇ 1,500 ಸದಸ್ಯರತ್ವ ಮೀರ್ತಾ ಇದೆ. ಈಗ ಆಲ್ರೆಡಿ ಇನ್ನೂ 8 ಜಿಲ್ಲೆ ಇವಾಗ ಆಲ್ರೆಡಿ ಅವು ಒಂದು ಮೆಂಬರ್ಶಿಪ್ ಬಂತಂದ್ರೆ 2,000 ದಾಟುತ್ತೆ. ಅಂಕಿ ಸಂಖ್ಯೆ ನನಗೆ ಮುಖ್ಯ ಅಲ್ಲ, ಕಾನೂನು ಹೋರಾಟ ನಿಯಮಗಳು ಏನಿದಾವಲ್ಲ ಆ ಕಾನೂನು ನಿಯಮಗಳಿಗೆ CM ದೊಡ್ಡವರಲ್ಲ, PM ದೊಡ್ಡವರಲ್ಲ. ಆ ಕಾನೂನು ಏನಂತ ತೋರ್ಸಕ್ಕೆ ಇಡೀ ಎಲ್ಲ ಪತ್ರಕರ್ತರ ಒಂದು ಸಹಕಾರ ಕೋರ್ತಾ ಇದ್ದೀನಿ. ಇಲ್ಲ ಕಾನೂನು ವ್ಯಾಪ್ತಿ ಇಲ್ಲಿವರೆಗೆ ಇವತ್ತು KUWJ ಅಂತ ಭ್ರಷ್ಟಾಚಾರ ನಡೆದ್ರು ಎಲ್ಲ ಬುದ್ಧಿವಂತ ಪಡೆ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಒಬ್ರು ಯಾರು ನನಗೆ ಬೆನ್ನೆಲುಬು ಬರಲಿಲ್ಲ. ಆದ್ರೆ ಕಾನೂನು ಏನಿದೆ ನನ್ನಿಂದ ನಿಂತ್ಕೊಂಡ್ಬಿಟ್ಟು ತಮಗೆ ಗೊತ್ತಿದೆ. 27/2/2022ಕ್ಕೆ ಎಲೆಕ್ಷನ್ ಮುಗಿದು ಅವತ್ತು ರಿಸಲ್ಟ್ ಬರ್ಬೇಕಾದ್ರೆ ನಾನು ಕೋರ್ಟಿಗೆ ಹೋದಾಗ 2.5 ತಿಂಗಳು ಅದನ್ನ ಘೋಷಣೆ ಆಗ್ಲಾರಂಗ ಕೋರ್ಟ್ ತಡೆ ಆಜ್ಞೆ ನೀಡಿತು. ಅಲ್ಲಿ ನಾನು 5 ಪಾಯಿಂಟ್ ಮೆನ್ಷನ್ ಮಾಡಿದ್ದೆ. ಜಡ್ಜ್ ಏನ್ ಮಾಡಿದ್ರು, ಒಂದೇ ಪಾಯಿಂಟ್ ತಗೊಂಡ್ಬಿಟ್ಟು ಎಲೆಕ್ಷನ್ ಆಫೀಸರ್ ಯಾರು ನಡೆಸ್ಬೇಕಂದ್ರು ಆ ಒಂದು ಇದರಲ್ಲಿ ಏಪ್ರಿಲ್ ತಿಂಗಳಲ್ಲಿ ವಜಾಗೊಳಿಸಿದ್ರು. ಇನ್ನು 4 ಪಾಯಿಂಟ್ ಹಂಗೆ ಇದೆ. ಮಾಲೀಕರನ್ನ ಕಾನೂನು ಅಡಿಯಲ್ಲಿ ಏನಿದೆ ಕಾರ್ಯನಿರತ ಪತ್ರಕರ್ತರ ಸಂಘ ಲೇಬರ್ ಆಕ್ಟ್ ಅಲ್ಲಿ ಇರೋದ್ರಿಂದ ವರದಿಗಾರಿಗೆ ಮಾತ್ರ ಅಲ್ಲಿ ಮೆಂಬರ್ಶಿಪ್ಗೆ ಅವಕಾಶ, ಯಾವುದೇ ಮಾಲೀಕರಿಗೆ ಸ್ಪಷ್ಟವಾಗಿಲ್ಲ ಅಂತ ಕೋರ್ಟ್ ಆಲ್ರೆಡಿ ಆದೇಶ ಕೊಟ್ಟಿದೆ. ಅದನ್ನ ಗಾಳಿಗೆ ತೂರಿ ಇವತ್ತು ಬಹಳಷ್ಟು ಜಿಲ್ಲೆಗಳಲ್ಲಿ ಮಾಲೀಕರೇ ಏನಿದ್ದಾರೆ ಅವರೇ ಇವತ್ತು KUWJ ಆಳ್ತಾರೆ. ಅದನ್ನ ನಾವು ಸಹಿಸಲ್ಲ. ಒಂದು. ಎರಡನೇದು, ಇವತ್ತು ನಾನು ಎಲೆಕ್ಷನ್ ಫೇಸ್ ಮಾಡಿದಾಗ ಕಡೆಗೆ ಅಟ್ಲೀಸ್ಟ್ ನಾವು ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಹೋಗ್ತೀವಿ, ಅದರಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ವಿಳಾಸ ಇರ್ತದೆ. ಇವತ್ತು ನಾವು ಪತ್ರಕರ್ತರಿದ್ದೀವಿ, 31 ಜಿಲ್ಲೆದು ನಾನು ಎಲೆಕ್ಷನ್ ಏನಿದೆ ವೋಟರ್ ಲಿಸ್ಟ್ ತಗೊಂತಾ ಇದ್ದೀನಿ, ಒಬ್ಬೇ ಒಬ್ಬರದ್ದು ಅಡ್ರೆಸ್ ಇದೆ. ಇವತ್ತು BV Mallikarjunaiah Kannadaprabha Bengaluru ಅಂದ್ರೆ ನಾನು BV Mallikarjunaiah Bengaluru ಅಂದ್ರೆ ಹುಡುಕಿಗಳು ಸಿಕ್ಬಿಡ್ತಂತ ಅಡ್ರೆಸ್. ಇವತ್ತು ನಂದು ಪತ್ರಿಕೆ ಇದಿಲ್ಲ, ಪೋಸ್ಟಲ್ಲಿ ನಾನು ರಿಕ್ವೇಷನ್ ಕಳಿಸ್ಬೇಕು, ಯಾರಿಗೆ ಕಳಿಸ್ಬೇಕು? ಕನಿಷ್ಠ ಇಷ್ಟು ಜ್ಞಾನ ನಾನು ಈ ಎಲೆಕ್ಷನ್ಕಿನ್ನ ಬಿಫೋರ್ 2 ತಿಂಗಳ ಮುಂಚೆ ತಂದೀನಿ. ಲೇಬರ್ ಕಮಿಷನರಿಗೆ ತಂದೀನಿ, ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ತಂದೀನಿ, ಶಿವಾನಂದ ತಗಡೂರಿಗೆ ತಂದೀನಿ, ಲೋಕ ಹಿಂಗೆಲ್ಲ ಆರಿಕೆ. ಇಲ್ಲಿವರೆಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಯಾರು ನಾವೇನ್ ಮಾಡ್ತಾರೆ ಈ ರೀತಿ ಅಂತ ಈ ತರ ಆಗೋದು ಬೇಡ. ಒಂದು ಸಂಘಟನೆ ಪತ್ರಕರ್ತರ ಮೇಲೆ ಬಹಳಷ್ಟು ನಾವು ಬುದ್ಧಿವಂತರಿದ್ದೇವೆ ಅಂತ ಬಹಳಷ್ಟು ಜನ ಭಾವಿಸ್ತಾರೆ, ನಾವು ಎಡಬಾರ್ದು. ಇವತ್ತು ವೋಟರ್ ಲಿಸ್ಟ್ ಅಡ್ರೆಸ್ ಇಲ್ದಾರಂಗೆ ಎಲೆಕ್ಷನ್ ನಡೆಸಿದ್ದಾರೆ. ಇದು ಇಲ್ಲಿಗಲ್ ಆಗಿ ನಡೀತಿರೋ ಸಂಘ ಅಂದ್ಬಿಟ್ಟು ಈಗ ಆಲ್ರೆಡಿ ನಾನು ಕಳೆದ ಜೂನಿಂದ ಒರಿಜಿನಲ್ ಸೂಟ್ ಆಲ್ರೆಡಿ ಫೈಲ್ ಆಗಿದೆ. ಇವತ್ತು ಮೂರನೇ ಡೇಟು ಇವಾಗ ನಡೀತಾ ಇದೆ. ಅದಕ್ಕೆ 46330/2022 original suit ಈಗಾಗಲೇ ಎರಡು ಡೇಟ್ ಮುಗಿದಿದೆ. ಮೂರನೇ ಡೇಟು 30-11-2022ರಂದಿದೆ. ಇವತ್ತು ನಿಮ್ಮದು ಮುಗೀತಂತಂದ್ರೆ ನಾನು ನಾಳೆ ಅರ್ಜೆಂಟಾಗಿ ಬೆಂಗಳೂರು ಈ ಕೋರ್ಟ್ ಅಟೆಂಡ್ ಮಾಡೋಕ್ಕಾಗಿ ಹೋಗ್ತಾ ಇದ್ದೀನಿ. ಇದರಲ್ಲಿ 5 ಪಾಯಿಂಟ್ ಕ್ಲಿಯರ್ ಆಗಿದೆ. ಒಂದು, ಜನರಲ್ ಬಾಡಿಗೆ ಯಾರಿಗೂ ನೋಟಿಸ್ ಹೋಗಿಲ್ಲ. ಎರಡನೇದು, ವೋಟರ್ ಲಿಸ್ಟಲ್ಲಿ ಅಡ್ರೆಸ್ ಇಲ್ಲ. ಮೂರನೇದು, ಮಾಲೀಕರು ತೆಗಿಬೇಕಂತ ಸ್ಪಷ್ಟವಾಗಿದ್ರೂ ಮಾಡ್ತಾ ಇಲ್ಲ. ನಾಲ್ಕನೇದು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತ ಅವರಿಗೆ ಆ ಟೈಟಲ್ಲೇ ಅಲರ್ಟ್ ಆಗಿಲ್ಲ ಯಾವಲ್ಲಿ ಲೇಬರ್ ಕಮಿಷನರ್ ಇಂದ. ಸುಮ್ಮನೆ ಯಾವ ರೀತಿ ಬೇಕು ಇವನ್ನೆಲ್ಲ ಚಾಲೆಂಜ್ ಮಾಡಿ ಎಲ್ಲ ದಾಖಲೆಗಳು ಕೊಟ್ಟಿದ್ದೀನಿ. ಯಾವುದೇ ಸಂದರ್ಭದಲ್ಲಿನೂ 31 ಜಿಲ್ಲೆ ಏನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಫಂಕ್ಷನಿಂಗ್ ಏನಿದೆ, ಕಾರ್ಯಚಟುವಟಿಕೆ ಯಾವುದೇ ಸಂದರ್ಭದಲ್ಲಿ ಸ್ಥಗಿತ ಆದ್ರೂ ಆಶ್ಚರ್ಯ ಇಲ್ಲ. ಖಂಡಿತವಾಗಿ ಆ ನ್ಯಾಯ ಪಡೆಯವರೆಗೂ ನಾನು ಬಿಡಲ್ಲ ಅಂತ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಮುಂದೆ ಏನಿದೆ ಇವತ್ತು ಇದ್ರ ಜೊತೆಗೆ ಇವತ್ತು ಭವಾನಿ ಸಿಂಗ್ ತಾಗೂರು ನಮ್ಮ KW bylaw ಪ್ರಕಾರ ಆತ ಪತ್ರಕರ್ತನೇ ಅಲ್ಲ. ಇವತ್ತು DC ಒಂದು ಪರವಾನಗಿ ಕೊಟ್ಟು ಏನಿದೆ ಪರ್ಮಿಷನ್ ಕೊಡಬೇಕು ಆ ಒಂದು ಇದಕ್ಕೆ, ಅವನೊಬ್ಬ ಪತ್ರಕರ್ತ ಅಂತ ಹೇಳ್ಕೊಂಡ್ಬಿಟ್ಟು ಆ ಚಾನಲ್ಗೆ ಪರವಾನಗಿ ಕೊಟ್ಟರೆ ಮಾತ್ರ ನಮ್ಮ ಬೈಲಾನಲ್ಲಿ ಆತಕ್ಕೆ ಸದಸ್ಯತ್ವ ಕೊಡೋಕೆ ಅವಕಾಶ. ಅದೆಲ್ಲ ತಗಡೂರಿಗೆ ಗೊತ್ತಿದ್ರು ಅದನ್ನು ಮೀರಿ ಸದಸ್ಯತ್ವ ಕೊಟ್ಟು ಇವತ್ತು ಉಪಾಧ್ಯಕ್ಷ ಮಾಡ್ಕೊಂಡ್ಬಿಟ್ಟು ಇವತ್ತು ಬೇರೆಯವರಿಗೆಲ್ಲ ಅವರು ನಕಲಿ ನಾವು ಅಸಲಿ ಅಂತ ಹೇಳ್ತಾ ಹೊರಡ್ತೀವಿ. ಅವ್ರಿಗೆ ಎಲ್ಲಿದೆ ನೈತಿಕತೆ? ಆ ನಿಟ್ಟಿನಲ್ಲಿ ಇವತ್ತು ತಮಗೆ ಗೊತ್ತಿದೆ, ಲೋಕೇಶನ ಮಹಾನುಭಾವ ಇವತ್ತು ರಾಜ್ಯ ಪ್ರಧಾನ ಕಾರ್ಯ ಸಂತೋಷ ಮಾಡಿ. ಇವತ್ತು ಅವ್ರದ್ದು ಪತ್ರಿಕೆ ಯಾವ್ದು ನೋಡಿ, ಎಲೆಕ್ಷನ್ ಟೈಮಲ್ಲಿ ಲೋಕ ಸಮಾಚಾರ ಅಂತ ಒಂದು ಪಾಕ್ಷಿಕ ಪತ್ರಿಕೆ ಇದೆ ಅಂತ ಕೊಡ್ತಾರೆ. ಇವತ್ತಿಗೂ ನಾನು ಬಹಿರಂಗವಾಗಿ ಸವಾಲು ಹಾಕ್ತಾ ಇದ್ದೀನಿ. ಆಯ್ತು, ಹೋದ ಎಲೆಕ್ಷನ್ ಸ್ವಾಮಿ ನೀ ಇದೆಯಲ್ಲಪ್ಪ, 24 ಸಂಚಿಕೆ ಬರೋ ಪಾಪ ಇಲ್ಲೆಲ್ಲ ಲಂಗೋಟಿ ಬಹಳಷ್ಟು ಜನ ಇಲ್ಲಿ ವಾರ ಪಾಕ್ಷಿಕದವರಿದ್ದಾರೆ. ಅವ್ರಿಗೆ ಸದಸ್ಯತ್ವ ಕೊಡ್ಬೇಕಂದ್ರೆ ನಿಮ್ದು 20 ಸಂಚಿಕೆ ತಂದ್ರೆ ಮಾತ್ರ ಕೊಡ್ತೀವಿ ಅಂತ ಅವರಿಗೆಲ್ಲ ಬಿಟ್ಟಿದೆ. ಆಯ್ತು ಸ್ವಾಮಿ, ನೀನೊಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ನಾನು ಈ ಒಂದು ವಾರ ಗಡುವು ಕೊಡ್ತೇನೆ. ಕಳೆದ ಏನು ನೀನು ಎಲೆಕ್ಷನ್ ನಿಂತಿಗೆಲ್ಲ ಲೋಕ ಸಮಾಚಾರ ಅಂತ ತಂದಿದ್ದೀಯಲ್ಲಪ್ಪ, 24 ಸಂಚಿಕೆನಾಗೆ ಕೇವಲ 15 ಸಂಚಿಕೆ ಅದೇ ಒಂದು ವಾರದಲ್ಲಿ ನೀನು ಬಿಡುಗಡೆ ಮಾಡ್ಸ್ವಾಮಿ, ನೀನ್ ಏನ್ ಹೇಳ್ತೀಯ ನಾನು ಕೇಳ್ತೀನಿ ಅಂತ ಈ ಒಂದು ನಿಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಅವರಿಗೆ ಬಹಿರಂಗವಾಗಿ ಸವಾಲು. ಅಂದ್ರೆ ಬೇರೆಯವರಿಗೆಲ್ಲ ಕಠಿಣವಾಗಿ ಇರ್ತೀರಿ, ನೀವು ಮಾತ್ರ ಹೆಂಗ್ ಬೇಕಾದಂಗೆ ಹೊಂಟ್ರಿಗಿನ ಒಂದು ಅದಕ್ಕೆ ಸಿದ್ಧಾಂತ, ರೂಲ್ಸು, ರೆಗ್ಯುಲೇಷನ್ ಏನಿಲ್ಲ. ಆ ಒಂದು ಇದನ್ನ ನಾವು ಅಳವಡಿಸ್ಕೋಬೇಕಂತ ಹೇಳ್ತಾ ಇವತ್ತು ಬಹಳಷ್ಟು ಇವತ್ತು ಹೇಳ್ಬಾರ್ದು. ಇವತ್ತು ನೋಡಿ, ಇವತ್ತು ಬಹಳಷ್ಟು ಕಷ್ಟ ಬಿದ್ದು ನಾನು 56 ಲಕ್ಷದ ಕೋರ್ಟಲ್ಲಿ ಇನ್ನೂ ಜೀವಂತ ಇಟ್ಕೊಂಡ್ಬಿಟ್ಟು ಇನ್ನೂ ಕೇಸ್ ನಡೀತಾ ಇದೆ. ಇವತ್ತಿಂದ ನಾಳೆ ಅದು ಓಪನ್ ಆಯ್ತಂದ್ರೆ ಯಾರ್ಯಾರಿಗೆ ಸುದ್ದಿ ಸುದ್ದಿಗಲ್ಲ. ಇವತ್ತಿಗೂ ತಗಡೂರು ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ, ಆ ದುಡ್ಡು ವಾಪಸ್ ತಂದ್ಬಿಟ್ಟು ನಮ್ಮ ಸಂಘಕ್ಕೆ ಸೇರಿಸ್ಬೇಕಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಜೊತೆಗೆ ಮದನ್ ಗೌಡ್ರು ಅಂತ ತಾವು ನೋಡಿರ್ಬೋದು, ಏಷ್ಯಾ ಖಂಡದ ಸಂಚಾಲಕರು ಅಂತ ಇದ್ದಾರೆ. ಯಾವುದೇ ಕಾರ್ಯಕ್ರಮ ಅವರಿಗೆ ಮುಂಚೂಣಿ, ಅವರಿಗೆ ಮಾತಾಡೋಕ್ಕೆ ಒಂದು ಸಿದ್ಧಾಂತಕ್ಕೆ ಇದರಲ್ಲಿ ಕೊಡ್ತಾರೆ, ಕೊಡ್ಲಿ.
ಇವತ್ತು ಅವರು ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಗಳು 5 ಲಕ್ಷ ನಮ್ಮ ಸಂಘಕ್ಕೆ ದೇಣಿಗೆ ಕೊಟ್ಟರು. 2018 ಆಗಸ್ಟಲ್ಲಿ ಕೊಟ್ಟರು. ಕೊಟ್ಟು ಒಂದು ವಾರಕ್ಕೆ ಅದನ್ನು ನಮ್ಮ ಅಕೌಂಟಿಗೆ ಹಾಕಿ, ಅದು 15 ದಿನಕ್ಕೆ ಮತ್ತೆ 4,70,000 ಡ್ರಾ ಮಾಡ್ತಾರೆ. ಇವತ್ತಿಗೂ ಆ ದುಡ್ಡು ಕಟ್ಟಿಲ್ಲ. ಅದನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೆ. ಇವತ್ತಿಗೂ ಅದನ್ನ ಗೊತ್ತು ಗೊತ್ತಿಲ್ಲ ಅಂತ ಕೇಳ್ತಾರೆ. ಇದು ನಾನೇನು ನಿಮಗೆ ಹೇಳಿದಿನಲ್ಲ, ಇದು ನಿಜ ಅಲ್ಲ ಅಂತ ಹೇಳ್ಕೊಂಬಿಟ್ಟು ಏನಿದೆ ತಾವೆಲ್ಲರೂ ಕೇಳಿ, ನಿಮಗೆ ಅಧಿಕೃತ ದಾಖಲೆಗಳು ನಾನು ರಿಲೀಸ್ ಮಾಡ್ತೀನಿ. ಇವತ್ತು ಸುಮ್ಮನೆ ಇವತ್ತು ಇಲ್ಲಿ ಯಾವುದು ನಮ್ಮ ವಿಜಯಪುರ ಸಂಬಂಧಪಟ್ಟಾಗ ಇಲ್ಲಿನೂ ಕೆಲವು ಹಿಂದೆ ಲೆಕ್ಕಪತ್ರ ವಿಚಾರದಾಗ ಬಹಳಷ್ಟು ನಾನು ಬಂದಾಗ ಗಮನಕ್ಕೆ ಬಂದಾಗ ಅದನ್ನು ಒಂದು ಕಾರ್ಯಕಾರಿ ಸಮಿತಿ ಸಹ ಒಂದು ಮೀಟಿಂಗ್ ಆದಾಗ ಇಲ್ಲ ಅದನ್ನು ನಾವು ಅಲ್ಲಿ ಮಾಡ್ತೀವಿ, ಎನ್ಕ್ವೈರಿ ಆಗ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ದೊಡ್ಡದಾಗಿ ಭಾಷಣ ಆಗಿದೆ. ಇವತ್ತಿಗೂ ಅದು ಹಳ್ಳ ಹಿಡಿದ್ಬಿಟ್ಟು ಇವತ್ತಿಗೂ ಅದು ಹೊರಗಡೆನೇ ಬರ್ತಾ ಇಲ್ಲ. ಅದು ಯಾವ ರೀತಿ ಒಂದು ಭೂತನ ಮುಚ್ಚಾಕ್ಬೇಕು ಹಂಗೇ ಇಟ್ಕೊಂಡ್ಬಿಟ್ಟು ಆ ರೀತಿ ಇತ್ತು. ಇವತ್ತು ಸತ್ಯಾಂಶನ ಹೊರಗಿಡಬೇಕು. ಇವತ್ತು ನಾವು ಪತ್ರಕರ್ತರಾಗಿ ನಮ್ಮ ಪತ್ರಕರ್ತರಿಗೆ ಮೋಸ ಮಾಡ್ಕೊಂಡು ಹೊರತೀವಿ ಅಂತಂದ್ರೆ ಮೇಲೊಬ್ಬನ ಇದ್ದಾನೆ ಅಲ್ಲಿ. ಆಮೇಲೆ ದಾಖಲೆಗಳು ಮಾತಾಡ್ತಾರೆ, ನಾನು ಮಾತಾಡೋದು. ಅದಕ್ಕೆ ಆ ನಿಟ್ಟಿನಲ್ಲಿ ಆಗ್ಬಾರ್ದಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಸಮಸ್ತ ರಾಜ್ಯದ ಪತ್ರಕರ್ತರ ಪರವಾಗಿ ನಾನು ಧ್ವನಿ ಎತ್ತಿದೆ. ಇವತ್ತು ತಮಗೆ ಗೊತ್ತಿದೆ, ಮುದ್ದೇಬಿಹಾಳ ಶಾಸಕರು ಏನು ಎಸ್ ಪಾಟೀಲ್ ನಡಹಳ್ಳಿಯವರಿದ್ದಾರೆ. ಇವತ್ತು ಮಾಯಾಚಾರಿ ವಿಚಾರದಾಗ ಏನಾಯ್ತು ಅಂತ ಗೊತ್ತು. ಬಹಿರಂಗವಾಗಿ ಫೋನಲ್ಲಿ ಬೋಳಿ ಮಗನೇ ಅಂತೇಳಿ ಈ ರೀತಿ ಬೈದಿದ್ದೆಲ್ಲ ತಾವೆಲ್ಲ ಕೇಳಿದ್ರು. ಪಾಪ ಅವನ ಹತ್ರ ನನಗೆ ಫೋನ್ ಮಾಡಿದಾಗೆ ಯಾರೇ ನೊಂದಿರ್ಲಿ ಪತ್ರ ಅವ್ರ ಪರವಾಗಿ ನಾನು ನಿಂತೇ ನಿಂತು ನಮ್ಮ ಸಂಘಟನೆ ಇರ್ತದೆ. ಇವತ್ತು ಆದಂಥ ಸಂದರ್ಭದಲ್ಲಿ ಇವತ್ತು ಕನ್ನಡಪ್ರಭದಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಕೆಲಸ ಮಾಡ್ತಾರೆ ಸಂಪಾದಕ, ಅದಕ್ಕೆ ಲಿಂಕ್ ಯಾವ್ದಿದೆ? KW ಇದೆ. ಒಂದು ಧ್ವನಿ ಅದು. ಇವತ್ತು ಪಾಪ ಅವನ ಹೆಂಡತಿ ಮಕ್ಳು ಏನು ಹೆಚ್ಚು ಕಡಿಮೆ ಹಾಕಿಬಿಟ್ಟು ಇದಾಕಿಬಿಟ್ಟು ಎಲ್ಲಾದ್ರೂ ನಾಳೆ ಸೂಸೈಡ್ ಇನ್ನೊಂದು ಆಯ್ತಂದ್ರೆ ಯಾರು ಸ್ವಾಮಿ ಜವಾಬ್ದಾರಿ? ಇವತ್ತು ಪತ್ರಕರ್ತರು ನಮಗೇನಿದೆ, ಬಹಳಷ್ಟು ನಿಯಮಗಳು ಕಟ್ಟುನಿಟ್ಟಾಗಿ ಮಜೀದ್ ವೇಜ್ ಬೋರ್ಡ್ ಇರ್ಬೋದು, ನಮಗೆ ಪೇ ಸ್ಲಿಪ್ ಇರ್ಬೋದು, ಇನ್ನೊಂದು ರೀತಿ ಎಲ್ಲ ರೀತಿ ಕೊಡ್ಬೇಕಂತಿದ್ರು ನಮ್ಮ ಸಂಘಟನೆಗಳ ಮುಖಂಡರುಗಳು ದಿಕ್ಕು ತಪ್ಪಿರೋದಕ್ಕೆ ನಮ್ಮ ಪತ್ರಕರ್ತರಿಗೆ ಸರಿಯಾದ ಸವಲತ್ತು ಆಗ್ತಾ ಇಲ್ಲ. ಬಟ್ ಮುಂದಿನ ದಿನದಲ್ಲಿ ಯಾವುದೇ ಈ ರೀತಿ ನಡೆಯಕೊಡಲ್ಲ. ನಕಲಿ ಪತ್ರಕರ್ತರು ಯಾವ ಇವತ್ತು ಹೇಳ್ದಲ್ಲ, ಕಾನೂನು ಮೀರಿ ಏನ್ ತಗೊಂಡಿದ್ದಾರೆ ಅಪ್ಲಿಕೇಶನ್ ಅವ್ರಿಗೆಲ್ಲ ಸರಿಯಾದ ಒಂದು ಕಡಿವಾಣ ಆಗ್ತತೆ, ಕಾನೂನು ಚೌಕಟ್ಟು ಬೀಳ್ತತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಮಾಯಾಚಾರಿಗೆ ಆದಂತ ಪರಿಸ್ಥಿತಿ ರಾಜ್ಯದ ಯಾವುದೇ ಪತ್ರಕರ್ತರಿಗೆ ಆಗಬಾರ್ದು. ಎಲ್ಲ ಪತ್ರಕರ್ತರ ಒಕ್ಕಲಿಂದ ಧ್ವನಿ ಎತ್ತಿದ್ರೆ ಯಾರೇ MLA ಇರಲಿ, ಮಿನಿಸ್ಟರ್ ಅವರೇನು ದೊಡ್ಡವರಲ್ಲ. ಆ ಒಂದು ಇದಕ್ಕೆ ಬೆಂಡಾಗ್ಲೇಬೇಕು. ನಾವು ನಮ್ಮ ತಂದೆ ತಾಯಿ ಯಾವಂತೆಲ್ಲ ಬೋಳಿ ಮಗ ಸೂಳೆ ಮಗ ಅನ್ಸ್ಕೊಂಬಕ ನಮ್ಮ ಪತ್ರಕರ್ತರು ಯಾವತ್ತೂ ಅದಕ್ಕೆ ಸಿದ್ಧತೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಇದಕ್ಕೆ ನಾವು ನೀವೆಲ್ಲ ಬೆನ್ನೆಲುಬಾಗಿ ಖಂಡಿತವಾಗಿ ನಾವು ಇರಲೇಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಇವಾಗ ರಾಜ್ಯಾಧ್ಯಕ್ಷರು ತಮಗೆ ಹೇಳಿದೆ, ಇವಾಗ ಚಳಿಗಾಲ ಅಧಿವೇಶನದಲ್ಲಿ ದೊಡ್ಡ ಮಟ್ಟದಾಗಿ ಇವತ್ತು 353 ಸರ್ಕಾರಿ ಅಧಿಕಾರಿಗಳಿಗೆ ಯಾವ ರೀತಿ ರಕ್ಷಾ ಕವಚ ಇದೆ, ಅದೇ ರೀತಿ ಒಂದು ಕಾನೂನು ಒಂದು ಶಿಕ್ಷೆ ನಮಗೆ ಬರಬೇಕು. ನಮ್ಮ ಪತ್ರಕರ್ತರ ಮಟ್ಟಿಗೆ ಇವತ್ತು ನಿನ್ನೆ ಮೊನ್ನೆ ನೋಡಿದೆ ನಾನು, ಸುಪ್ರೀಂ ಕೋರ್ಟ್ ಅಲ್ಲಿ ಯಾವುದೋ ಇದೆ, ಸುಮ್ಮನೆ ಅಷ್ಟೇ ಹೇಳಿದಾರೆ ಹೊರತು ಅದು ಆದೇಶ ಏನು, ಅದು ನಿಯಮ ಏನು, ಯಾವ್ದು ಏನಂತ ಇಲ್ಲ.
ಅವು ನಾಲ್ಕು ಲೈನ್, ಆ ನಾಲ್ಕು ಲೈನ್ ಇಟ್ಕೊಳ್ಳಿಲ್ಲ, ಅದು ಅಧಿಕೃತ ಅಂತ ನಾವು ಹೆಂಗ್ ಭಾವಿಸ್ತೀವಿ? ಅದಕ್ಕೆ 353 ರೀತಿಯಲ್ಲಿ ನಮ್ಮ ಪತ್ರಕರ್ತರಿಗೆ ಒಂದು ಆಕ್ಟ್ ಬರಲೇಬೇಕು. ಬೇರೆ ನಮ್ಮನ್ನ ಮಾತಾಡಬೇಕಾದ್ರೂ, ಒಂದು ಬೈಬೇಕಾದ್ರೂ, ಹೊಡಿಬೇಕಾಯ್ತು ಅಂತಂದ್ರೂ ಬಹಳಷ್ಟು ಎಚ್ಚರಿಕೆಯಿಂದ ಆ ಸೆಕ್ಷನ್ ಬರಲೇಬೇಕಂದ್ಬಿಟ್ಟು ಒಂದು ದೊಡ್ಡ ಮಟ್ಟದ ಕಾನೂನು ಹೋರಾಟ ಹೊರಟಿದ್ದೀನಿ. ಅದೇ ರೀತಿಯಾಗಿ ಮಹಾರಾಷ್ಟ್ರ ಮಾದರಿಯಲ್ಲಿ ಪತ್ರಕರ್ತರ ಸುರಕ್ಷಾ ಕಾಯ್ದೆ ಏನಿದೆ, ನಮ್ಮ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಆಗಬೇಕು. ಜೊತೆಗೆ ಇವತ್ತು ಕೇರಳ, ಆಂಧ್ರದಲ್ಲಿ ಪ್ರತಿಯೊಬ್ಬ ಪತ್ರಕರ್ತರಿಗೆ ಅಕ್ರಿಡೇಷನ್ ಕೊಡ್ತಾರೆ. ಇವತ್ತು ನನಗೆ ಅನಿಸ್ತಾ ಇದೆ, ಇವತ್ತು ಅಕ್ರಿಡೇಷನ್ ಏನಕ್ಕೆ ಬೇಕು ನಮಗೆ? ಜಿಲ್ಲಾ ಮಟ್ಟದಲ್ಲಿ ಯಾವುದೇ ಒಂದು ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಆ ಜಿಲ್ಲಾ ಮಟ್ಟದಲ್ಲಿ ಓಡಾಡಕ್ಕಿದ್ರೆ ಸಾಕು ನಮಗೆ ಅಕ್ರಿಡೇಷನ್. ಇವತ್ತೇನು ನಾವು ಅದನ್ನ ಇಟ್ಕೊಂಡು ರಾಜ್ಯ ಪೂರ್ತಿ ಓಡಾಡ್ತಾ ಇರ್ತೀವಿ. ಅದನ್ನ ಆಯ್ತಂದ್ರೆ ಎಷ್ಟೋ ಪತ್ರಕರ್ತರಿಗೆ ಇಡೀ ಜಿಲ್ಲೆಯ ಎಷ್ಟೋ ಒಂದ್ ಸ್ವಲ್ಪ ಆರ್ಥಿಕವಾಗಿ ಒಂದ್ ಸ್ವಲ್ಪ ಕಡಿಮೆ ಹಾಕೊಂಡ್ಬಿಟ್ಟು ನೆಮ್ಮದಿ ಇರ್ತಾರಂತ ನನ್ನೊಂದು. ಇವಾಗ ನಾನು ಬೆಂಗಳೂರಿಗೆ ಇವತ್ತು ಒಂದು ವರ್ಷ ಆಯ್ತು ನಾನು ಹೋಗಿ. ನನ್ನ ಪತ್ರಿಕೆ ಇಲ್ಲಿವರೆಗೆ ಸ್ಟಾರ್ ಆಫ್ ಬಳ್ಳಾರಿ ಅಂತ ಅಂದ್ಬಿಟ್ಟು ಒಂದು ಪಾಕ್ಷಿಕ ಪತ್ರಿಕೆ ಬಳ್ಳಾರಿಯಲ್ಲಿ 24 ವರ್ಷ ನಡೀತೈತಿ. ಇವತ್ತು ಬೆಂಗಳೂರಿಗೆ ಟ್ರಾನ್ಸ್ಫರ್ ತಗೊಂಡಾದ್ಮೇಲೆ ಇವತ್ತು ನಾನು ಸುವರ್ಣ ಟೈಮ್ಸ್ ಆಫ್ ಕರ್ನಾಟಕ ದಿನಪತ್ರಿಕೆಯನ್ನು ಮಾಡ್ತೇನೆ. ಹಿಂದೆ ಕ್ರೈಮ್ ಉರೈ ದೇವಿ ಕ್ರೈಮ್ ಸ್ಟೋರಿಯಲ್ಲೂ ವರ್ಕ್ ಮಾಡ್ತಾ ಇದ್ದೆ, ಜಿ ಕನ್ನಡದಲ್ಲೂ ವರ್ಕ್ ಮಾಡಿದ್ದೀನಿ. ಬಹಳಷ್ಟು ಪತ್ರಿಕೆಗಳಿಗೆ ಹವ್ಯಾಸಾಗಿನೂ ಬರಿತಾ ಇದ್ದೆ. ಇವತ್ತು ನೋಡಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಸ್ ಪಾಸ್ ಕೊಡ್ತಾರೆ. ಇವತ್ತು ಬೆಂಗಳೂರು ಇರೋದು ನಮ್ಮ ಕರ್ನಾಟಕದಲ್ಲಿ. ಇರೋ ಬರೋ ಬೆಂಗಳೂರು ಹೊರತುಪಡಿಸಿ ಇನ್ನು 30 ಜಿಲ್ಲೆಗಳು ನಮ್ಮ ಕರ್ನಾಟಕ. ಇವತ್ತು ಬೆಂಗಳೂರಿಗೆ ಒಂದೇ BBMP ವ್ಯಾಪ್ತಿಯಲ್ಲಿ ಒಂದು 600 ರೂಪಾಯಿ ಕಟ್ಟಿದ್ರೆ ವರ್ಷ ಪೂರ್ತಿ ಓಡಾಡಕ್ ಪಾಸ್ ಕೊಡ್ತಾರೆ. ಅದನ್ನ ಶ್ರೀರಾಮುಲುವಿಗೆ ಪ್ರಶ್ನೆ ಮಾಡಿದ್ರೆ ಆಲ್ರೆಡಿ ಲೆಟರ್ ಕೊಟ್ಟಿದ್ದೀನಿ. ಇವತ್ತಿಗೆ ಇನ್ನೂ ಏನು ಉತ್ತರ ಇಲ್ಲ. ಅದನ್ನ ಇವಾಗ ನಾಳೆ ಅಧಿವೇಶನದಲ್ಲಿ ಅದೊಂದು ಮೆಮೊರಂಡಮ್ ರೆಡಿ ಆಗುತ್ತೆ. ಅದು ಒಂದು ಗಡುವು ಆದ್ಮೇಲೆ ಎಲ್ಲ ಅಲ್ಲಿ ಕೊಡದೇ ಇದ್ರು ಕಾನೂನು ವ್ಯಾಪ್ತಿಯಲ್ಲಿ ಎಲ್ಲ ಕೊಡಬೇಕು. ಇದು ಒಂದ್ರ ಜೊತೆಗೆ ಮಹಾನಗರ ಪಾಲಿಕೆಯಿಂದ ಈ ಪ್ರತಿ ಸಲ ಐದೈದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಈ ಸಲ ನಾನು ಹೋದಂತಾಗೆ ನನಗೆ 10,000 ಮೂರು ಇಶ್ಯೂ ಕೊಟ್ಟಿದ್ದಾರೆ ಅಡ್ವರ್ಟೈಸ್ಮೆಂಟ್. ಯಾರೇ RNI ಹೊಂದಿದ್ರು ಸಹ ಅಕ್ರಿಡೇಷನ್ ಇರಲೇಬೇಕಂತ ಪ್ರತಿಯೊಬ್ಬರಿಗೂ ಜಾಹೀರಾತು ಕೊಡ್ತಾರೆ. ಇದೇ ಮಾದರಿಯಲ್ಲಿ ಯಾಕೆ ಬೇರೆ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಯಲ್ಲಿ ಯಾಕೆ ಕೊಡ್ತಾರೆ? ಇಲ್ಲಿ ಟ್ಯಾಕ್ಸ್ ಹಾಕ್ತದೆ ಮಾಡ್ತೀವಿ. ಇವತ್ತು ಬೆಂಗಳೂರು ಮಹಾನಗರ ಪಾಲಿಕೆ ಕೊಡೋಷ್ಟರಲ್ಲೇ ಕೊಟ್ರೆ ಎಷ್ಟೋ ಪತ್ರಕರ್ತರ ಜೀವನ ಹಸ್ನ. ಈ ನಿಟ್ಟಿನಲ್ಲಿ ಹೋರಾಟಗಳು ದೊಡ್ಡ ಮಟ್ಟದಲ್ಲಿ ಸಾಗಕ್ಕೆ ಹೊರಟಿದ್ದೀನಿ. ಇವೆಲ್ಲ ಉದ್ದೇಶ ಇಟ್ಕೊಂಡ್ಬಿಟ್ಟೆ ನಾನು ಈ ಸಂಘಟನೆ ಕಟ್ಟಿರೋದು. ಇವತ್ತು ನನಗೇನೋ ಪ್ರಚಾರ ಬೇಕು, ಇಲ್ಲ ಏನೋ ದುಡ್ಡು ಮಾಡ್ಬೇಕಂತ ನಾನು ಖಂಡಿತವಾಗಿ ಮುಂದಕ್ಕೆ ಬಂದಿಲ್ಲ. ಇವತ್ತು ರಾಜ್ಯ ಪೂರ್ತಿ ನಿಮ್ಗೆ ಹೇಳಿದ 5 ತಿಂಗಳಲ್ಲಿ ಇದು ಗೊತ್ತಿದೆ. ಇನ್ನು ಒಂದು 7 ತಿಂಗಳು ಟೈಮ್ ಇದೆ. ಒಂದು ವರ್ಷದವರೆಗೆ ನಾನು ಹೆಚ್ಚು ಮಾತಾಡೋಲ್ಲ ಅಂತೇನೆ. ಇವತ್ತು ಅನಿವಾರ್ಯವಾಗಿ ನೀವು ಪ್ರೆಸ್ ಮೀಟ್ ಇರೋದೇ, ನೀವೇನೇ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನಾನು ಉತ್ತರ ಹೇಳ್ತೇನೆ. ಇವತ್ತು ನನ್ನ ಕಡೆಯಿಂದ ಇಷ್ಟು ಮಟ್ಟದಾಗಿ ಈ ಒಂದು ವಿಚಾರಗಳಿದೆ ಅಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಹೆಚ್ಚಿನ ವಿಚಾರ ತಾವೇನಾದರೂ ಇದ್ರೆ ಕೇಳ್ಬೋದು ಅಂದ್ಬಿಟ್ಟು ಈ ಒಂದನ್ನು ಹೇಳ್ತಾ, ಆರೋಗ್ಯ ಆಯುಷ್ಮಾನ್ ಕಾರ್ಡ್ ಸ್ಪಷ್ಟವಾಗಿದೆ. ಕೇವಲ ಅಕ್ರಿಡೇಷನ್ ಪಡೆದವರಿಗೆ ಮಾತ್ರ ಆರೋಗ್ಯ ಆಯುಷ್ಮಾನ್ ಕಾರ್ಡ್ ಇದೆ, ಬೇರೆ ಯಾವ ಪತ್ರಕರ್ತರಿಗಿಲ್ಲ. ಮಾಧ್ಯಮ ಪಟ್ಟಿಯಲ್ಲಿ ಇದಂತ ಪ್ರತಿಯೊಬ್ಬ ಪತ್ರಕರ್ತರಿಗೆ ಕೊಡ್ಬೇಕಂತ ಒಂದು ರೂಲ್ಸ್ ಹಾಕಿ ನಾನು ಲೆಟರ್ 2021 ಜನವರಿಯಿಂದ 3 ಲೆಟರ್ ಬರೆದಿದ್ದೆ. ನನ್ನ ಒಂದು ಲೆಟರ್ ಮೇಲೆ ಸುತ್ತೋಲೆ ಹಾಕ್ಬಿಟ್ಟು ಇಡೀ ರಾಜ್ಯ 31 ಜಿಲ್ಲೆ ವಾರ್ತಾಧಿಕಾರಿಗಳಿಗೆ ವಾರ್ತಾ ಆಯುಕ್ತರು ಲೆಟರ್ ಬರೆದಿದ್ರು. ನಿಮ್ಮಲ್ಲಿ ಏನಿದೆ ಅವರಿಗೊಂದು ಇದೆ, ಮಾಧ್ಯಮ ಪಟ್ಟಿಗೆ ಸೇರ್ಬೇಕಾದಾಗ ಒಂದು ಕಾಲಮ್ ಇದೆ, ನಿಮ್ಮಲ್ಲಿ ಎಷ್ಟು ಸಿಬ್ಬಂದಿ ವರ್ಗಗಳಿದ್ದಾರೆ ಏನಿದ್ರೆ ಅದ್ರ ಬಗ್ಗೆ ಡಿಟೇಲ್ ಕೊಡಿ ಅಂತ ಕೊಟ್ಟು ಆ ಕಾಲಮ್ನಾಗ ಇವ್ರು ಕೊಟ್ಟಿರ್ತಾರೆ. ಏನಂತ, ನಮ್ಮಲ್ಲಿ 10 ಜನ ಇದ್ದಾರೆ, 20 ಜನ ಇದ್ದಾರೆ, ರಾಜ್ಯ ಪತ್ರಿಕೆ ನಮ್ಮ 100-200 ಜನ. ಅರೆ ಇವತ್ತು ಅಷ್ಟು ಜನ ಇರಂತರ ನೀವು ಅಪ್ಡೇಟ್ ಕೊಟ್ಟಿರಿ. ಇವತ್ತು 3-3 2-2 ವರ್ಷದಿಂದ ವಾರ್ತಾ ಇಲಾಖೆ ಲೆಟರ್ ಹಾಕಿದ್ರು, ಯಾಕೆ ಕೊಡ್ತಾ ಇಲ್ಲ ಸ್ವಾಮಿ ನಮ್ಮಲ್ಲಿ ಎಂಪ್ಲಾಯ್ ಇದಾರಂತ. ಇವತ್ತು ಕೊಡೋ ಸರ್ಕಾರ ಕೊಡ್ತದೆ. ಇವತ್ತು ಇನ್ನೊಂದು ಬಹಳಷ್ಟು ನೋವಿನ ವಿಚಾರ ಅಂದ್ರೆ, ಇವತ್ತು ಮಾಶಾಸನ ಬರೀ 10,000 ಬರ್ತದೆ. 10,000ದಿಂದ ಯಾವ ಪತ್ರಕರ್ತರು ಚೆನ್ನಾಗಿ ಬದುಕಕ್ಕೆ ಸಾಧ್ಯ? ಆಮೇಲೆ ನಿಯಮಗಳು ಬಹಳಷ್ಟು ಕಠಿಣ. ಇವತ್ತು ಅಂತ ನಿಯಮದಲ್ಲಿ ಇಡೀ ರಾಜ್ಯಾದ್ಯಂತ ಸಾವಿರಾರು ಪತ್ರಕರ್ತರು ಇವತ್ತು ರಿಟೈರ್ಡ್ ಆಗಿ ಮನೆಯಲ್ಲಿ ಅಂತ ಸ್ಥಿತಿಯಲ್ಲಿ ಇದ್ರು ಇವತ್ತು ಸರ್ಕಾರದ ಲೆಕ್ಕದಲ್ಲಿ ಕೇವಲ 162 ಜನಕ್ಕೆ ಮಾತ್ರ ಮಾಶಾಸನ ಸಿಗ್ತಾ ಇದೆ. ಎಲ್ಲಿ ಹೋಗಿದ್ರು ಇವತ್ತು ತಗಡೂರು? ಇವತ್ತು ಆಯುಷ್ಮಾನ್ ಕಾರ್ಡ್ ಇರ್ಬೋದು, ಮಾಶಾಸನ ಇವೆಲ್ಲ ಎಲ್ಲಿ ಹೋಗಿದ್ರೆ ನೀವು ಕೊಡ್ಸಕ್ಕೆ? ನಿಮಗೆ ಧೈರ್ಯ ಇಲ್ಲ ಮಾಲೀಕರಿಗೆ ಹೇಳಿಬಿಟ್ಟು ಅವರಿಗೆ ಒಂದು ಕಾಯಂ ನೇಮಕಾತಿ ಆದೇಶ ಕೊಡಕ್ಕೆ. ಆ ನಿಟ್ಟಿನಲ್ಲಿ ವರ್ಕ್ ಮಾಡಿ, ಸಂಘಟನೆ ಅಂದಮೇಲೆ ಆ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡಿದ್ರೆ ಅದಕ್ಕೊಂದು ಬೆಲೆ, ನಾವು ಸಂಘಟನೆಗೆ ಜವಾಬ್ದಾರಿ ಹೋರೋದಕ್ಕೂ ಸಾರ್ಥಕ ಅಂತ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯಮಾಡಿ ಏನಾದರೂ ಇತ್ತಂತಂದ್ರೆ ಕೇಳಿ, ತಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಂತ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ಸರ್, ಶಿವಾನಂದ ತಗಡೂರು ಅವ್ರದ್ದು ಯಾವ ಪತ್ರಿಕೆ ಅದು ವ್ಯಾಲಿಡಿಟಿ ಇದೆನಾ ಅಥವಾ ರನ್ನಿಂಗ್ ಇದೆನಾ ಅಥವಾ?
ಸರ್, ಶಿವಾನಂದ ತಗಡೂರವ್ರ ಪತ್ರಿಕೆ ವಿಜಯವಾಣಿ ಪತ್ರಿಕೆ. ವಿಜಯವಾಣಿ ಪತ್ರಿಕೆಯಲ್ಲಿ ಅವರು ಸ್ಪೆಷಲ್ ಕರೆಸ್ಪಾಂಡೆಂಟ್ ಅಂತ ನಮ್ಮ ನೇಮಕ ಆಗಿದ್ದಾರೆ ಅಂತ ಒಂದು ನಾನು ಚಿನ್ನೇಗೌಡರ ಹತ್ರ ಹೋದಾಗ ಆ ಸಂಪಾದಕರು ನನಗೆ ಹೇಳಿದ್ರು. ಅವರು ಹಂಗೆ ಯಾಕೆ ಅಂತ ವಿಶೇಷ ಪ್ರತಿನಿಧಿ, ರೆಗ್ಯುಲರ್ ಆಗಿ ಬರೋಂಥದ್ದು ವಿಶೇಷ ಪ್ರತಿನಿಧಿಯಾಗಿ ಬರ್ತಾರೆ. ಇಷ್ಟು. ಆಮೇಲೆ ಕೋವಿಡ್ ಸಂದರ್ಭದಲ್ಲಿನೂ ಬಹಳಷ್ಟು ನಾನು ಕೆಲವು ಕೊಟ್ಟೆ, ಸಣ್ಣ ಪುಟ್ಟ ಪತ್ರಕರ್ತರು, ಪ್ರಜಾವಾಹಿನಿ ಇಂಥವೆಲ್ಲ, ಅಂಥವ್ರು ಯಾರೂ ಆಗಲಿಲ್ಲ 5 ಲಕ್ಷ. ಬರೀ ಹೆಸರಾಂತ ಪತ್ರಕರ್ತರು ಏನಿದ್ದಾರೆ, ದೊಡ್ಡ ದೊಡ್ಡ ಟಿವಿ ಚಾನಲ್ ಇಲ್ಲ ವಿಜಯವಾಣಿ ಇಂಥವ್ರಿಗೆ ಮಾತ್ರ ಹಾಕಿದ್ರು. ಯಾಕೆ ಬೇರೆ ಪತ್ರಕರ್ತರಲ್ವಾ? ಅವರಿಗೂ ಭಾವನೆ ಜೀವನಗಳಿಲ್ಲ. ಮಾಡಂಗಿದ್ರೆ ಎಲ್ಲರಿಗೂ ಏನೈತೆ ಮಾಡ್ಬೇಕಂತ ಇದೆ. ಆ ನಿಟ್ಟಿನಲ್ಲಿ ಅಕಸ್ಮಾತ್ ಸರ್ಕಾರಕ್ಕೆ ಯಾಕೆ ನಾವು ಜೀ ಹುಜೂರ್ ಅಂತ ಅನ್ಕೊಂಡು ಹೋರಾಟದ ಮುಖಾಂತರ ಪಡೆಯೋಣ. ಕಾನೂನು ಇದಾವೆ, ಬೇಕಾದಷ್ಟು ನಿಯಮಗಳಿದೆ, ಆ ನಿಯಮ ಪ್ರಕಾರ ಹೋಗೋಣ. ಸರ್ಕಾರ ಓಲೈಸ್ಕೊಂಡ್ಬಿಟ್ಟು ಮಾಡೋಂಥದ್ದು ಇವತ್ತು ನಿಮಗೆ ಗೊತ್ತಿದೆ. ಇವತ್ತು ಯಾವುದೇ ಸಮ್ಮೇಳನ ಆಗಲಿ 10 ಲಕ್ಷ ಸರ್ಕಾರದಿಂದ ಬರ್ತದೆ. ಆ 10 ಲಕ್ಷನೂ ಯಾವುದೇ ಜಿಲ್ಲೆಗೆ ಕೊಡಲ್ಲ, ಅದನ್ನು ರಾಜ್ಯ ಸಂಘ ಕಟ್ಕೊಂಡು ಈ ರೀತಿ ನಡೀತಾ ಇದಾವೆ. ಅವೆಲ್ಲ ಆಗ್ಬಾರ್ದು. ಯಾವ ಜಿಲ್ಲೆಗೆ ಆಗುತ್ತೆ ಅದು ಕೊಡ್ಲಿ, ಮಾಡಲಿ, ಏನೈತೆ ಹೆಚ್ಚಿನ ರೀತಿಯಿಂದ ನಿಮಗೆ ಸಪೋರ್ಟ್, ಒಂದು ಒಳ್ಳೆ ರೀತಿಯಿಂದ ಕಾರ್ಯಕ್ರಮ.
ಸರ್, ಕಾರ್ಯನಿರತ ಪತ್ರಕರ್ತರ ಸಂಘ ಮುಚ್ಚುವಂತ ಪರಿಸ್ಥಿತಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಮುಚ್ಚುವಂತ ಪರಿಸ್ಥಿತಿ ಅಂತ ನಾನು ಹೇಳ್ತಾ ಇಲ್ಲ. ಕಾನೂನು ಮೀರಿ, ನಿಯಮಗಳು ಮೀರಿ ಏನು ಇಲ್ಲಿಗಲ್ ಆಗಿ ಸಾಗ್ತಾ ಇದೆ ಈ ವಿಚಾರ ಬಗ್ಗೆ ನಾನು ಕೋರ್ಟ್ ಅಲ್ಲಿ ಈಗ ಆಲ್ರೆಡಿ ಒರಿಜಿನಲ್ ಸೂಟ್ ಫೈಲ್ ಆಗಿ ನಡೀತಾ ಇದೆ. ಯಾವುದೇ ಸಂದರ್ಭದಲ್ಲಿ ಕಾನೂನಲ್ಲಿ ತಮಗೆ ಗೊತ್ತಿದೆ, ವಿತ್ ಎವಿಡೆನ್ಸ್ಗೆ ಉತ್ತರ ಕೊಡಲೇಬೇಕು. ಆ ಉತ್ತರ ಇಲ್ದಾಗೆ ಕಾನೂನು ಏನಾಗುತ್ತೆ ಎತ್ತಾಗುತ್ತೆ ಅಂತ ತಮ್ಮ ಗಮನಕ್ಕೆ ಬರುತ್ತೆ.
ಇಷ್ಟಂತೂ ನನ್ನ ಸ್ಪಷ್ಟ. ಮತ್ತೆ ಸರ್, ಏನಾದರೂ ತಮ್ಮ ಪ್ರಶ್ನೆಗಳಿದ್ರೆ? ಆಮೇಲೆ ಇದು ನಮ್ಮ ವಿಜಯಪುರ ಜಿಲ್ಲೆ.